Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ದೋಣಿಹಳ್ಳಿ ಗ್ರಾಮದಲ್ಲಿ ಮೂರು ಬೈಕ್ಗಳಲ್ಲಿ ತೆರಳುತ್ತಿದ್ದ ಯುವಕರ ಮೇಲೆ ಕಾರೊಂದು ಹರಿದು ಒಬ್ಬ ಯುವಕ ರಸ್ತೆಯಲ್ಲಿ ಅಸುನೀಗಿದ್ದು, ಉಳಿದಂತಹ 8 ಜನರನ್ನ ಶಿವಮೊಗ್ಗ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಒಂದು ದಾಖಲಿಸಲಾಗಿದೆ. ಯುವಕರು ಚನ್ನಗಿರಿ ತಾಲೂಕಿನ ಮಂಟ್ರಘಟ್ಟ ಗ್ರಾಮದವರಾಗಿದ್ದು, ಇವತ್ತು ರಂಗಯ್ಯನಗಿರಿ ಬೆಟ್ಟಕ್ಕೆ ಹೋಗಿ ಒಂದು ದೇವರ ದರ್ಶನ ಪಡೆದು ವಾಪಸ್ ತೆರಳುತ್ತಿದ್ರು ಅಂತಂದೇಳಿ ಮಾಹಿತಿಯಿಂದ ತಿಳಿದು ಬಂದಿದೆ. ಹಾಗೇನೆ ಅವರು ಚನ್ನಗಿರಿಯಿಂದ ರಾತ್ರಿ ಸುಮಾರು 9:30 ಸುಮಾರಿಗೆ ಗ್ರಾಮಕ್ಕೆ ತೆರಳುತ್ತಿದ್ದ ವೇಳೆ ಯಾವುದೋ ಒಂದು ಕಾರೊಂದು ಡಿಕ್ಕಿ ಹೊಡೆದ್ಬಿಟ್ಟು ನಿಜಕ್ಕೂ ಭಾರಿ ವಿದ್ರಾವಕ ಘಟನೆ ಇದಾಗಿದೆ. ಯಾಕಂತಂದ್ರೆ ಡಿಕ್ಕಿ ಹೊಡೆದ ರಭಸಕ್ಕೆ ಎಲ್ಲರೂ ಚಲ್ಲಪಿಲಿಯಾಗಿ ಹಾರಿ ಬಿದ್ದಿದ್ದಾರೆ. ಸಾಕಷ್ಟು ಜನರ ಕೈಕಾಲುಗಳು ಸಹ ಇದರಲ್ಲಿ ತುಂಬಾನೇ ಗಾಯಗಳಾಗಿದೆ, ಮಾರಣಾಂತಿಕ ಗಾಯಗಳು ಸಂಭವಿಸಿದೆ. ಅದರಂತೆಯೇ ತಕ್ಷಣವೇ ಗ್ರಾಮಸ್ಥರು ಗಾಯಾಳುಗಳನ್ನ ಒಂದು ಚನ್ನಗಿರಿಯ ಸಾರ್ವಜನಿಕ ಆಸ್ಪತ್ರೆಗೆ ತಲುಪಿಸುವಂತ ಕೆಲಸ ಮಾಡಿದ್ದು, ಇನ್ನಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗ ಆಸ್ಪತ್ರೆಗೆ ಕೊಂಡೊಯ್ಯಲಾಗಿದೆ. ಈ ಅಪಘಾತದಲ್ಲಿ ಒಬ್ಬ ಯುವಕ ಮೃತಪಟ್ಟಿದ್ದು, ಆ ಯುವಕನನ್ನು ಚನ್ನಗಿರಿ ತಾಲೂಕಿನ ಮಂಟ್ರಘಟ್ಟ ಗ್ರಾಮದ ಸಂದೇಶ್ ನಾಯ್ಕ್ ಅಂತಂದು ಗುರುತಿಸಲಾಗಿದೆ. ನಿಜಕ್ಕೂ ಒಂದು ಭಾರಿ ಒಂದು ದೊಡ್ಡ ಅಪಘಾತವೇ ಇದಾಗಿದ್ದು, ಈ ಡಿಕ್ಕಿಯಾದಂತಹ ಕಾರು ಚನ್ನಗಿರಿ ತಾಲೂಕಿನ ದೋಣಿಹಳ್ಳಿಯ ಒಂದು ಕೆರೆಯ ಬಳಿ ನಿಲ್ಲಿಸಿ ಚಾಲಕ ಅಲ್ಲಿಂದ ಪರಾರಿಯಾಗಿದ್ದಾನೆ. ಘಟನೆಗೆ ಸಂಬಂಧಿಸಿದಂತೆ ಚನ್ನಗಿರಿಯಂತಹ ವೃತ್ತ ನಿರೀಕ್ಷಕರಾದಂತಹ ರವೀಶ್ ಅವರು ಸ್ಥಳಕ್ಕೆ ತಕ್ಷಣವೇ ಭೇಟಿ ನೀಡಿ ತಮ್ಮ ಸಿಬ್ಬಂದಿಗಳಿಗೆ ಮತ್ತಷ್ಟು ಗಾಯಾಳುಗಳನ್ನ ಆಸ್ಪತ್ರೆಗೆ ಸೇರಿಸುವಂತಹ ಕೆಲಸ ಮಾಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಿಂತಿದ್ವಿ ನಿಲ್ಸ್ಕೊಂಡು.
ಎಲ್ಲಿಗೆ ಹೋಗಿದ್ರಿ ನೀವು?
ನಾವು ದೇವಸ್ಥಾನಕ್ಕೆ ಹೋಗಿದ್ವಿ.
ಎಲ್ಲಿ, ಯಾವ ದೇವಸ್ಥಾನ?
ರಂಗನಗಿರಿ.
ಹಾಂ, ಯಾವತ್ತು ಹೋಗಿದ್ರಿ?
ಇವತ್ತೇ, ಈಗಿನ ಒಂದು 2 ಗಂಟೆ.
ಹಾಂ.
ಈಗ ಬಂದಿದ್ದು.
ಅಲ್ಲ, ಮಧ್ಯಾಹ್ನ ಹೋಗಿದ್ದಿ?
ಮಧ್ಯಾಹ್ನ ಹೋಗಿ ಬಂದಿದ್ದೀಗ.
ಹಾಂ.
ಈಗ ಬಂದು ರೋಡ್ ಮೇಲೆ ನಿಂತಾಗ ಹಿಂದೆಯಿಂದ ಹೊಡೆದಿದ್ದು ಬಂದು ನಿಂತಿರೋರಿಗೆ.
ಎಷ್ಟು ಗಾಡಿ ಒಟ್ಟು?
ಮೂರು ಗಾಡಿ, ಬೈಕ್.
ಮೂರು ಬೈಕು?
ಮೂರು ಬೈಕ್ ಒಂದೇ ಜಾಗ ನಿಲ್ಸಿದ್ವಿ ಮೂವರು.
ಹಾಂ, ಮೂರು ಬೈಕಲ್ಲಿ 6 ಜನ ಇದ್ರಾ?
9 ಜನ.
9 ಜನ ಇದ್ರಾ?
ಒಂದ್ರಲ್ಲಿ ಮೂವರು ಮೂವರು.
ಹ್ಞೂ ಹ್ಞೂ ಅದು ಹೆಂಗೆ ಹಿಂದ್ಗಡೆಯಿಂದ ಬಂದು ಹೊಡೆದ್ನಾ?
ಹಿಂದೆಗಡೆಯಿಂದ ಬಂದು ಹೊಡೆದಿದ್ರು.
ನೀವೇನು ಟಾಯ್ಲೆಟ್ ಮಾಡಕ್ಕೆ ನಿಲ್ಸಿದ್ರಾ? ಯಾರು ಟಾಯ್ಲೆಟ್ ಮಾಡ್ತಿದ್ದರು?
ನಾವು ಅಷ್ಟು ನಿಂತಿದ್ವಿ. ಅವ್ರು ಮಾತ್ರ ನಮ್ಮ ಹುಡುಗರು ನಿಂತು ಬೈಕ್ ಮೇಲೆ ಕುಂತಿದ್ರು. ನಾವು ಅಷ್ಟು ಸೈಡಿಗೆ ನಿಂತಿದ್ವು. ನಮ್ಮ ಹುಡುಗರು ಅಲ್ಲಿ ಸ್ಪಾಟ್ ಆಗಿದಲ್ಲ, ಅವನೊಬ್ಬ ಮಾತ್ರ ಸೈಡಿಗೆ ನಿಂತ, ಅವನಿಗೆ ಹೊಡೆದಿದ್ದು ಫಸ್ಟ್.
ಅವನು ಸೈಡಿಗೆ ನಿಂತಿದ್ನಾ?
ಅವನು ಅದು ಬೈಕ್ ಸೈಡಿಗೆ, ಈ ಕಡೆ ಸೈಡಿಗೆ ನಿಂತಿದ್ದ ಅವನು. ನಾವು ಈ ಕಡೆ ಸೈಡಿಗೆ ಇದ್ವಿ.
ಹಾಂ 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 ಫಸ್ಟ್ ಅವನಿಗೆ ಹೊಡೆದು ಮತ್ತು ಎಲ್ಲರಿಗೂ ಹೊಡ್ಕೊಂಡು ಹಾಂ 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 ಕೆಳ ನಿಂತವರಿಗೆ ಹೊಡೆದಿರೋದು.
ಅವನಿಗೆ ಹೊಡೆದಿದ್ದು ಸೀದಾ ಅದು. ಅಷ್ಟು ಗಾಡಿ ಹೊಡೆದಿದ್ದು ಅವನು, ಮೂರು ಗಾಡಿಗೂ. ಮೂರು ಗಾಡಿ ಹೊಡೆದು. ಹೊಡೆದಿರೋದು.
ಹಾಂ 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 ಈ ಒಬ್ಬನಿಗೆ ಒಬ್ಬನು ಡೆತ್ ಆಗಿದ್ದಾನೆ ಅಂತ. ಯಾವ ಊರಿನವ್ರಣ್ಣ?
ಎಲ್ಲ ಮಂಟ್ರಘಟ್ಟಣ.
ಎಲ್ಲ ಮಂಟ್ರಘಟ್ಟ. ಒಂಚೂರು ಹೆಸರು ಹೇಳ್ತೀರಾ ಯಾರ್ಯಾರು ಅಂತ?
ಪ್ರವೀಣ, ರವಿ, ವೆಂಕಟೇಶ, ನಿತಿನ, ಓಂಕಾರಿ,
ಸಂದೇಶ್,
ಅಂಜು, ಚೇತು.
ಎಷ್ಟು ಜನ ಇದ್ರು ಅಂತ ಏನಾದ್ರು ನೋಡಿದ್ರೆ?
ಏನು ನೋಡಿಲ್ಲ ಸರ್, ನಮಗೆ ಸರ್, ನಾವು ಅಲ್ಲೇ ಬಿದ್ದಿದ್ವಿ.
ಹ್ಞೂ ಹ್ಞೂ
ನಮಗೆ ಗೊತ್ತಿಲ್ಲ ಎಷ್ಟು.
ಚಲಪ್ಪ.